ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. Welcome and welcome back to my YouTube channel. Already title thumbnail ನೋಡಿ ನನ್ನ ಎಲ್ಲ ಪ್ರೇಕ್ಷಕರಿಗೆ ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಅರ್ಥ ಆಗಿರುತ್ತೆ ನಾ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು ಸ್ನೇಹಿತರೆ, ಪವನ್ ಅವರ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಆದಾಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಎಷ್ಟು ಬರುತ್ತೆ ಗುರು ಇವರಿಗೆ ಇನ್ಸ್ಟಾಗ್ರಾಮಿಂದ ಕಾಸು? 4.5 ಲಕ್ಷ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಮತ್ತು ಯೂಟ್ಯೂಬಲ್ಲಿ 20,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಎಷ್ಟು ಕಾಸು ಬರುತ್ತೆ ಇವ್ರಿಗೆ ಯೂಟ್ಯೂಬಿಂದ, ಇನ್ಸ್ಟಾಗ್ರಾಮಿಂದ ಎಷ್ಟು ಕಾಸು ಬರುತ್ತೆ ಎಲ್ಲರೂ ಅಂದ್ಕೊಳ್ಳೋದು. ಎಲ್ರಿಗೂ ಅಂದ್ಕೊಂಡಿರ್ತಾರೆ ಇನ್ಸ್ಟಾಗ್ರಾಮಿಂದ ಕಾಸು ಬರುತ್ತೆ, ತುಂಬ ಕಾಸು ಬರುತ್ತೆ ಪವನ್ ಅವ್ರಿಗೆ, ಆರಾಮಾಗಿರುತ್ತೆ ಅವ್ರ ಫ್ಯಾಮ್ಲಿ ಅಂತ. ಗುರು, ಇನ್ನೊಂದು ರಿಯಾಲಿಟಿ ಒಳಗಡೆ ಹೇಳ್ಬೇಕಂದ್ರೆ ಪವನ್ ಅವ್ರು ಇವಾಗ ಇಲ್ಲ. ಪವನ್ ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ ನಮ್ಮನ್ನೆಲ್ಲ ಬಿಟ್ಟು. ನಿನ್ನೆಗೆ ಒಂದು ತಿಂಗಳಾಯಿತು ಸ್ನೇಹಿತರೆ. ಅವ್ರು ನಮ್ಮನ್ನೆಲ್ಲ ಬಿಟ್ಟು ನಿನ್ನೆಗೆ ಒಂದು ತಿಂಗಳಾಯಿತು. ಪವನ್ ಅವರು ಯಾರು, ಏನು, ಏನಾಯ್ತು ಅಂತ ಸಾಕಷ್ಟು ವೀಡಿಯೋಸ್ಗಳನ್ನ ನಾನು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡ್ಕೋಬೋದು ಸ್ನೇಹಿತರೆ. ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಅವ್ರಿಗೆ ಏನಾಯಿತು, ಪವನ್ ಅವ್ರು ಯಾರು, ಅವರಿಗೆ ಏನಾಯಿತು, ಮತ್ತು ಇವಾಗ ಅವರು ಏನಾಗಿದೆ, ಆಕ್ಸಿಡೆಂಟ್ ಆಗಿದೆ, ಅದರ ಕೇಸ್ನ ಮಾಹಿತಿ ಎಲ್ಲಿಗಿದೆ, ಎಲ್ಲ ಥರ ವೀಡಿಯೋಸ್ಗಳನ್ನ ಮಾಡಿ ಹಾಕಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ಓಕೆ ಸ್ನೇಹಿತರೆ, ಡೈರೆಕ್ಟಾಗಿ ಟೈಮ್ ವೇಸ್ಟ್ ಮಾಡಿದ್ರೆ ವಿಷಯಕ್ಕೆ ಬರ್ತೀನಿ. ಪವನ್ ಅವರಿಗೆ ಇನ್ಸ್ಟಾಗ್ರಾಮಿಂದ ದುಡ್ಡು ಎಷ್ಟು ಬರುತ್ತೆ ಅಂತ. ಗುರು, ಒಂದು ಸ್ವಲ್ಪ ಟೆಕ್ನಿಕಲಾಗಿ ಮಾತಾಡ್ತೀನಿ, ದಯವಿಟ್ಟು ಗಮನ ಇಟ್ಟು ನೋಡಿ. ಸ್ವಲ್ಪ ಟೆಕ್ನಿಕಲಾಗಿ ಮಾತಾಡ್ತೀನಿ. ಏನಂದರೆ, ಕಾಸು ಬರುತ್ತೆ ಯೂಟ್ಯೂಬಿಂದ. ಯಾವ ಥರ ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂದರೆ, ಯೂಟ್ಯೂಬಲ್ಲಿ ನೀವು ವೀಡಿಯೋಸ್ಗಳು ನೋಡಬೇಕಾದ್ರೆ ನಿಮ್ಮ ವೀಡಿಯೋಸ್ಗೆ ಫಸ್ಟಲ್ಲಿ ಒಂದು ಅಡ್ವರ್ಟೈಸ್ ಬರುತ್ತೆ, ಮೀನ್ಸ್ ಆ್ಯಡ್ ಬರುತ್ತೆ, ಆ್ಯಡ್ ಬರುತ್ತೆ, ಅಡ್ವರ್ಟೈಸ್ ಬರುತ್ತೆ. ಸ್ಕಿಪ್ ಆ್ಯಡ್ ಅಂತ ಬರುತ್ತೆ, ನಾನ್ ಸ್ಕಿಪೇಬಲ್ ಆ್ಯಡ್. ಅಂದರೆ ಆ್ಯಡ್ ಸ್ಕಿಪ್ ಮಾಡಿ ನೀವು ವಿಡಿಯೋ ನೋಡ್ತೀರಿ, ಯಾವುದೋ ಒಂದು ಆ್ಯಡ್ ಬರುತ್ತೆ. ಆ ಆ್ಯಡ್ ಬರೋದ್ರಿಂದ ನಮಗೆ ಯೂಟ್ಯೂಬಿಂದ ಕಾಸು ಬರುತ್ತೆ ಸ್ನೇಹಿತರೆ. ಆ ಆ್ಯಡ್ ಏನು ರನ್ ಆಗುತ್ತಲ್ವ ಯೂಟ್ಯೂಬ್ ಮೇಲೆ, ಅದರಿಂದ ಕಾಸು ಬರೋದು ಅದು. ಆ ಯೂಟ್ಯೂಬಲ್ಲಿ ಆ್ಯಡ್ ಬರಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ 4000 ಅವರ್ಸ್ ವಾಚ್ ಟೈಮು, 1000 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಬೇಕು. ಆಮೇಲೆ ನಮ್ಮ ಯೂಟ್ಯೂಬಲ್ಲಿ ಕಾಸು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇನ್ಸ್ಟಾಗ್ರಾಮಲ್ಲಿ ಆ ಥರ ಆ್ಯಡ್ಸೆನ್ಸ್ ರೆವಿನ್ಯೂ ಅಂತ ಇರೋಂಗಿಲ್ಲ, ಆ್ಯಡ್ಸ್ ಬರೋದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಅಂದರೆ ಆ್ಯಡ್ಸ್ ಬರುತ್ತೆ ಸ್ನೇಹಿತರೆ, ನೋಡಿದ್ದೀರಾ ನೀವು ಯಾರಾದರೂ? ಇನ್ಸ್ಟಾಗ್ರಾಮಲ್ಲಿ ಆ್ಯಡ್ಸ್ ಬರೋದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಯಾವುದೇ ಆ್ಯಡ್ಸ್ ರನ್ ಆಗೋದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಏನು ಕಾಸು ಬಂದರೂ ನಮ್ಮ ಇಂಡಿಯಾದಲ್ಲಿ ಇನ್ಸ್ಟಾಗ್ರಾಮಿಂದ ಕಾಸು ಬರೋಲ್ಲ ಸ್ನೇಹಿತರೆ. ಇನ್ ಕೇಸ್ ಇನ್ಸ್ಟಾಗ್ರಾಮಲ್ಲಿ ಕಾಸು ಬರಬೇಕಂದ್ರೆ ಜಾಯಿನ್ ಬಟನಲ್ಲಿ ಜಾಯ್ನ್ ಆಗಿ ಅವರು <clears throat> fix ಮಾಡಿರೋ ಅಮೌಂಟ್ನ ಪೇ ಮಾಡಿದ್ರೆ ಬರುತ್ತೆ ಸ್ನೇಹಿತರೆ, ಕಾಸು ಬರುತ್ತೆ. ಡೈರೆಕ್ಟಾಗಿ ಆ್ಯಡ್ಸೆನ್ಸ್ ರೆವೆನ್ಯೂ ಅಂತ ಬರೋಂಗಿಲ್ಲ. ಅದೇ ಥರ ಪವನ್ ಅವರಿಗೂ ಇನ್ಸ್ಟಾಗ್ರಾಮಿಂದ ಫಿಕ್ಸ್ಡ್ ಪೇಮೆಂಟ್ ಅಂತ ಹೇಳಿ ಬರೋದಿಲ್ಲ ಸ್ನೇಹಿತರೆ. ಇನ್ಸ್ಟಾಗ್ರಾಮಿಂದ ಇಷ್ಟು ಸಾವಿರ ಬರುತ್ತೆ ಅಂತ ಫಿಕ್ಸ್ಡ್ ಪೇಮೆಂಟ್ ಬರೋದಿಲ್ಲ. ಬಟ್ ಆದರೆ ನಮ್ಮ ಇಂಡಿಯಾದಲ್ಲಿ ಯಾವ ಥರ ಪವನ್ ಅವರಿಗೆ ಪೇಮೆಂಟ್ ಬರ್ಬೋದು ಅಂತ ಅಂದರೆ, ಅವ್ರ ಫ್ಯಾಮ್ಲಿಗೆ, ಅವ್ರ ಅಕೌಂಟ್ ಹ್ಯಾಂಡಲ್ ಮಾಡ್ತಾ ಇರೋರಿಗೆ ಯಾವ ಥರ ಬರುತ್ತೆ ಅಂದರೆ, ಪ್ರಮೋಷನ್ನಿಂದ ಪೇಮೆಂಟ್ ಬರುತ್ತೆ ಸ್ನೇಹಿತರೆ. ಪ್ರಮೋಷನಲ್ ಪೇಮೆಂಟ್ಸ್ ಅಂದರೆ ಇವಾಗ ಅವರು ಥರ್ಡ್ ಪಾರ್ಟಿ ಪ್ರಮೋಷನ್ನ ಹೊರಗಡೆ ಯಾವುದೋ ಒಂದು ಶಾಪು, ಬಟ್ಟೆ ಶಾಪು, ಟೀ ಶಾಪು, ಯಾವುದೋ ಒಂದು ರೆಸಾರ್ಟ್ದು, ಹೋಟೆಲ್ದು ಓಪ್ನಿಂಗ್ ಸೆರೆಮನಿ ದಿವಸ ಹೋಗಿ ವಿಡಿಯೋ ಮಾಡೋದು, ಯಾವುದೋ ಸ್ಕೂಲ್ ಕಾಲೇಜ್ಗಳಿಂದ ಏನು ಪ್ರಮೋಷನ್ ಬರುತ್ತೆ ಅವಂದರೆ ಅವರು ತಮ್ಮ ಸ್ಕೂಲ್ನ ಅವ್ರ ಕಡೆಯಿಂದ ಪ್ರಮೋಟ್ ಮಾಡಿಸಿದ್ರು, ಟೀ ಅಂಗಡಿನ ಇವ್ರ ಕಡೆಯಿಂದ ಪ್ರಮೋಟ್ ಮಾಡಿಸಿದ್ರೆ, ಒಂದು ಹೋಟೆಲ್ನ ಇವ್ರ ಕಡೆಯಿಂದ ಪ್ರಮೋಷನ್ ಮಾಡಿಸಿದ್ರೆ ಏನು ಕಾಸು ಬರುತ್ತಲ್ಲ, ಸೊ ಅದರಿಂದ ಇವಾಗ ಪವನ್ ಅವರಿಗೆ ಕಾಸು ಬರುತ್ತೆ ಹೊರತು ಯಾವುದೇ ಇನ್ಸ್ಟಾಗ್ರಾಮಲ್ಲಿ ಆ್ಯಡ್ಸೆನ್ಸ್ ರೆವೆನ್ಯೂ ಬರೋದಿಲ್ಲ. ಮತ್ತು ಇನ್ನೊಂದು ಫಿಕ್ಸ್ಡ್ ಪೇಮೆಂಟ್ ಎಷ್ಟು ಲಕ್ಷ ಬರುತ್ತೆ ಅಂತ ಹೇಳು ಗುರು ಅಂತಂದರೆ, ಗುರು ಎಷ್ಟು ಲಕ್ಷ ಬರುತ್ತೆ ಅಂತ ಯಾರೂ ಕೂಡ ಹೇಳೋದಕ್ಕೆ ಬರೋಲ್ಲ. ನೋಡಿ ಗುರು, ಯಾವ ಥರ ಪ್ರಮೋಷನ್ ಇರುತ್ತೆ ಅದ್ರ ಮೇಲೆ ಅವ್ರ ಅಕೌಂಟ್ ಹ್ಯಾಂಡಲ್ನ ಅವ್ರ ಅಕ್ಕ ಅವರು ಇವಾಗ ಆ ಅಕೌಂಟ್ನ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಅವ್ರದ್ದು ಚಾರ್ಜಸ್ನ ಮಾಡ್ತಾರೆ. ಎಷ್ಟು ಯಾವುದು ಪ್ರಮೋಷನ್ ಇದೆ ಅಂತ ಅದ್ರ ಮೇಲೆ ಅವರು ಸಿಸ್ಟರ್ ಚಾರ್ಜಸ್ ಮಾಡ್ತಾರೆ. ಸೊ ಅದ್ರ ಮೇಲೆ ಪ್ರಮೋಷನಿಂದ ಅವ್ರಿಗೆ ಇನ್ಸ್ಟಾಗ್ರಾಮಿಂದ ಕಾಸು ಬರುತ್ತೆ ಸ್ನೇಹಿತರೆ. ಅರ್ಥ ಆಯಿತು ಅನ್ಕೋತೀನಿ ನಾ ಹೇಳಿರೋ ಮಾಹಿತಿನ. ಆದಷ್ಟು ಕ್ಲಿಯರಾಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಯಾವುದೇ ಆ್ಯಡ್ ರೆವೆನ್ಯೂ ಬರೋದಿಲ್ಲ ಅವರಿಗೆ. 4.5 ಲಕ್ಷ ಫಾಲೋವರ್ಸ್ ಇದ್ದರೂ ಸಹ ಅವರಿಗೆ ಪ್ರಮೋಷನಿಂದ ಮಾತ್ರ ದುಡ್ಡು ಬರೋದು. ಮತ್ತು ಯೂಟ್ಯೂಬಿಂದ ಕಾಸು ಬರ್ಬೋದು, I think ಒಂದು 10,000 ಬರ್ಬೋದು ತಿಂಗಳ. ಯಾಕಂದರೆ ಶಾರ್ಟ್ಸ್ ವೀಡಿಯೋಸ್ ಇದೆ, ಲಾಂಗ್ ವೀಡಿಯೋಸ್ ಯಾವುದೂ ಇಲ್ಲ. I think monetisation on ಆಗಿದೆ ಅನ್ಕೋತೀನಿ ಅವ್ರದ್ದು ಯೂಟ್ಯೂಬ್ ಚಾನಲ್ದು. ಒಂದು 10,000 ಬರ್ಬೋದು ತಿಂಗಳ ಯೂಟ್ಯೂಬಿಂದ. ಬಟ್ ಇನ್ಸ್ಟಾಗ್ರಾಮಿಂದ ಏನಿದೆ ಆ್ಯಡ್ಸ್ ರೆವೆನ್ಯೂ ಇಲ್ಲದೆ ಇರೋ ಕಾರಣ ಪ್ರಮೋಷನಿಂದ ಒಂದು 10,000ನೋ 20,000ನೋ ಒಂದು ಪ್ರಮೋಷನ್ಗೆ ಅವ್ರು ಚಾರ್ಜ್ ಮಾಡ್ತಾರೆ ಅನ್ಕೋತೀನಿ. ಒಂದು 10,000, 15,000, 20,000 ಪ್ರಮೋಷನ್ ಪರ್ಪಸ್ ಮೇಲೆ ಚಾರ್ಜಸ್ ಮಾಡ್ತಾರೆ. ಮಂತ್ಲಿ ಒಂದು 2-3 ಪ್ರಮೋಷನ್ಸ್ ಮಾಡಿದ್ರು ಆರಾಮಾಗಿ ಒಂದು 30-40 ಸಾವಿರ ಅವರ ಇನ್ಸ್ಟಾಗ್ರಾಮ್ ಐಡಿಯಿಂದ ಗಳಿಸ್ಬೋದು. ಸ್ನೇಹಿತರೆ ನೋಡಿ, ಅವರು ಉಳಿಸಿರೋ ಆಸ್ತಿ ಅವ್ರ ತಂದೆ ತಾಯಿಗೆ ಅಂದರೆ ಅದೇ ಅವ್ರ ಇನ್ಸ್ಟಾಗ್ರಾಮ್ ಐಡಿ ಸ್ನೇಹಿತರೆ. ಆ ಇನ್ಸ್ಟಾಗ್ರಾಮ್ ಐಡಿಯಿಂದ ಏನು ಪ್ರಮೋಷನಿಂದ ಕಾಸು ಬರುತ್ತೋ ಅದರಿಂದ ಅವ್ರ ಮನೆ ನಡಿಬೇಕು. ಏನೋ ಅವ್ರಿಗಿಬ್ಬರು ತಂಗಿ ಅಕ್ಕ ಇದ್ದಾರೆ ಅಂತೆ, ಮತ್ತು ತಂದೆ ತಾಯಿಯವ್ರದ್ದು ಟೀ ಶಾಪ್ ಇದೆ ಅಂತೆ, ಟೀ ಅಂಗಡಿ ಇದೆ ಅಂತೆ. ಸೊ ಆ ಇನ್ಸ್ಟಾಗ್ರಾಮಿಂದನೇ ಬರೋ ದುಡ್ಡು ಅವ್ರು ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಹೋಗಿ ದಯವಿಟ್ಟು ಅವ್ರು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬ ಪ್ರೀತಿ ತೋರಿಸ್ತಾ ಇದ್ದಾರೆ ನಮ್ಮ ಕರ್ನಾಟಕ ಜನ. ಆದಷ್ಟು ಬೇಗ ಇನ್ನೂ ಸ್ವಲ್ಪ ಫಾಲೋವರ್ಸ್ ಇದು ಪ್ರೀತಿಯನ್ನು ತೋರಿಸಿ, ಆದಷ್ಟು ಬೇಗ 4,50,000 ಫಾಲೋವರ್ಸ್ ಅವ್ರು ಕಂಪ್ಲೀಟ್ ಮಾಡಿ, ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮಾಡಿ ಮುಗಿಸ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಬಾಯ್.